ನಮಸ್ಕಾರ karnataka, ಹೊಸ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ವಿಶೇಷವಾಗಿರುವಂತಹ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ದೇವಸ್ಥಾನದ ವಿಶೇಷತೆ ಹೇಳೋದಾದರೆ, ನಮ್ಮ ಈ ಜಗತ್ತಲ್ಲಿ ಕುಡಿತನದಿಂದ ಎಷ್ಟು ಫ್ಯಾಮಿಲಿಗಳು ಮಕ್ಕಳುಗಳು ಬೀದಿಗೆ ಬಂದಿದ್ದಾರೆ ಅಂತ ಕುಡಿತ ಚಟವನ್ನು ನಿಲ್ಲಿಸುವಂತಹ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ ದರ್ಶನ ಮಾಡೋಣ. ತಪ್ಪದೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಲ್ವಾ? So hi fam, welcome back to my YouTube channel. ನಾನು Nimma Mane Huduga Balu. ಎಲ್ಲರೂ ಹೇಗಿದ್ರೆ? Hope everybody is doing great ಅನ್ಕೊಳ್ತಾ ನಾನು ಕೂಡ ಸೂಪರ್ ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಇವತ್ತು ನಾನು davanagere ಯಲ್ಲಿ ಸುಮಾರು ಹದಿನೇಳು ಕಿಲೋಮೀಟರ್ ದೂರದಲ್ಲಿರುವಂಥ ಕೈದಾಳೆ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಂತೂ ತುಂಬಾ ಫೇಮಸ್ ಆಗಿರೋ ಒಂದು ದೇವಸ್ಥಾನ ಇದೆ. ಇದು ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ. ಇದು ಬಂದ್ಬಿಟ್ಟು ಮೇನು ಈ ಕುಡಿತ ಚಟದಿಂದ ಯಾರು ಬಳಲ್ತಾ ಇರ್ತಾರಲ್ಲ, ಆ ಕುಡಿತ ಚಟವನ್ನು ಬಿಡಿಸುವಂತಹ ದೇವಸ್ಥಾನ ಇದು. ಸೊ ಇದು karnataka ದಲ್ಲಿ I guess the ಇದು ಒಂದೇ ದೇವಸ್ಥಾನ ಇರೋದು. ಇದು ಯಾವುದಾದ್ರು ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನನಗೆ ಗೊತ್ತಿರೋದು ಇದೊಂದೇ ದೇವಸ್ಥಾನ, ಕುಡಿತ ಬಿಡಿಸುವಂಥ ದೇವಸ್ಥಾನ. ಸೊ ಬನ್ನಿ ಇವತ್ತು ಒಳಗಡೆ ಹೋಗೋಣ, ಆಮೇಲೆ ಇನ್ಫಾರ್ಮೇಷನ್ ಎಲ್ಲ ತಿಳ್ಕೊಳ್ಳೋಣ. ಸೊ ಏನಿದ್ರೆ ಹಿಸ್ಟ್ರಿ, ಆಮೇಲೆ ಯಾವ ಥರ ಕುಡಿತನ ಬಿಡಿಸೋಕ್ಕೆ ಟ್ರೈ ಮಾಡ್ತಾರೆ ಅಂತ. ಸೊ ನನಗಿದು ವಿಭಿನ್ನವಾಗಿದೆ, ಹಾಗೆ ವಿಶೇಷವಾಗಿದೆ ಈ ವಿಡಿಯೋ. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ, ಹಾಗೆ ಆ ಹಿಸ್ಟ್ರಿನ ತಿಳ್ಕೊಳ್ಳೋಣಂತೆ.
No. Re. Re na na a ri.
ಓಂ ಶ್ರಾ ಓಂ ಶ್ರೀ ಮಲ್ಲಿಕಾರ್ಜುನಾಯ ನಮಃ. ನನ್ನ ಹೆಸರು ಜಾಂಬುಮುನಿ ಅಂತಂದೇಳಿ, ಈ ಟ್ರಸ್ಟಿನ ಕಾರ್ಯದರ್ಶಿ. ನಾವು ಇಲ್ಲಿ ಪ್ರತಿ ವಾರನೂ ನೂರ ಐವತ್ತರಿಂದ ಇನ್ನೂರು ಜನ, ಇನ್ನೂರೈವತ್ತು ಭಕ್ತಾದಿಗಳು ಬಂದು ಮಾಲೆ ಹಾಕ್ಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಮಧ್ಯದಲ್ಲಿ ಹಾಕ್ತೀವಿ, ಯಾರು ಬಂದರೂ ಮಧ್ಯದಲ್ಲಿ ಕೂಡ ಹಾಕ್ತಾ ಇರ್ತೀವಿ.
ಇಲ್ಲಿ ಏನಪ್ಪ ಅಂತಂದರೆ ವಿಶೇಷ, ಇಲ್ಲಿ ತ್ರಿಮೂರ್ತಿ ಉದ್ಭವ ಲಿಂಗಗಳಿದ್ದಾವೆ. ಇಲ್ಲಿ ಪ್ರಪಂಚದಲ್ಲಿ ಎಲ್ಲಿ ಇಲ್ಲ ಈ ಥರ ತ್ರಿಮೂರ್ತಿ ಉದ್ಭವ ಲಿಂಗಗಳು. ಈ ತ್ರಿಮೂರ್ತಿ ಉದ್ಭವ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳಿ ಇಲ್ಲಿ ಮಾಲೆ ಹಾಕ್ಸ್ಕೊಂಡು ಹೋದವರು ಆಣೆ, ಇಲ್ಲಿ ಒಂದು ಆಣೆ ಮುಖ್ಯವಾಗಿರ್ತದೆ. ನಾವು ತುಳಸಿ ಮಾಲೆ ಹಾಕ್ತೀವಿ. ಆ ಆಣೆ ಮಾಡೋದ್ರಿಂದ ಅವರಿಗೆ ಭಾಳ ಒಳ್ಳೇದಾಗ್ತೈತಿ. ಆಣೆ ಮಾಡಿ ಹೋದವರು ಅವರ ಜೀವನದಲ್ಲಿ ಏನು ಕುಡಿಯೋದನ್ನು ಬಿಟ್ಟು ತನ್ನ ಜೀವನ ಉದ್ದಕ್ಕೂ ಭಾಳ ಎಲ್ಲ ಕಳ್ಕೊಂಡಿರ್ತಕ್ಕಂಥವ್ರು ಅದನ್ನು ಪಡ್ಕೊಂಡು ಇವತ್ತಿನ ದಿನ ಭಾಳ ಚೆನ್ನಾಗಾಗಿದ್ದಾರೆ. ನೀನು ಮಂಪಟ್ಟಿಲ್ಲಿ ಮಾಲೆ ಹಾಕ್ಸ್ಕೊಂಡು ಹೋಗಿರ್ತಕ್ಕಂಥವ್ರು ಈಗ ಬಂದಿರ್ತಕ್ಕಂಥವ್ರು ಹೇಳ್ತಾರೆ, ನಾನು ಎಲ್ಲ ಆಸ್ತಿ ತಗೊಂಡೆ, ಮನೆ ಕಟ್ಟಿದೆ, ಬಿಲ್ಡಿಂಗ್ ತಗೊಂಡೆ, ಭಾಳ ಚೆನ್ನಾಗಿ ಉದ್ಧಾರ ಆಗಿ ಹೋಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಾವಿಲ್ಲಿ ಪ್ರತಿ ವಾರನೂ ಒಂದು ಗಂಟೆ ಸತ್ಸಂಗ ಮಾಡ್ತೀವಿ. ಬಂದಿರತಕ್ಕಂಥವ್ರಿಗೆಲ್ಲ ಕೂರಿಸಿ ಶಾಸ್ತ್ರೋಕ್ತವಾಗಿ ಅವ್ರಿಗೆ ಏನು ಹೇಳ್ತೀವಿ ಅಂದರೆ, ಕೈಗೆ ಕಂಕಣ ಕಟ್ತೀವಿ, ಹಣೆಗೆ ಅಂಗಾರ ಹಚ್ತೀವಿ, ಗಂಧ ಕುಂಕುಮ ಭಸ್ಮ. ಇಲ್ಲಿ ಮೂರು ದೇವರಿಂದ ಮೂರು ರೀತಿಯ ನಾವು ಲೇಪನಗಳನ್ನು ಕೊಡ್ತೀವಿ, ಗಂಧ ಕುಂಕುಮ ಭಸ್ಮವನ್ನು. ಅವನ್ನೆಲ್ಲ ಹಚ್ಚಿ ಶಾಸ್ತ್ರೋಕ್ತವಾಗಿ ಅವರಿಗೆ ಒಂದು ಶಾಂತಿ ಮಂತ್ರ, ಒಂದು ದೇವರ ಮಂತ್ರ ಅವನ್ನೆಲ್ಲ ಹೇಳಿ ಮಾಲೆ ಹಾಕಿಸಿ ಕಳಿಸ್ತಾ ಇದ್ದೀವಿ. ಅವರು ಹೋಗಿರ್ತಕ್ಕಂಥ ಲಕ್ಷಾನು ಗಂಟೆಗಳ ಜನ ಕುಡಿಯೋದು ಬಿಟ್ಟು ಭಾಳ ಚೆನ್ನಾಗದಾರೆ. ಅವರ ಕುಟುಂಬದ ಜೊತೆಗೆ ಬಂದು ಕಣ್ಣೀರಲ್ಲಿ ಕೈ ತೊಡ್ತಿರ್ತಕ್ಕಂಥ ಕುಟುಂಬಗಳು ಇವತ್ತಿನ ದಿನ ಭಾಳ ಸಂತೋಷವಾಗಿ ಜೀವನನ ಸಾಗಿಸ್ತಾ ಇದ್ದಾರೆ. ಇಲ್ಲಿ ಯು ಪಿಯಿಂದ ಬರ್ತಾ ಇದ್ದಾರೆ, ಬಿಹಾರ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ, ಬೆಳಗಾಮು, ಹಾಸನ, ಮಂಡ್ಯ ಕಡೆ. ನಮ್ಮ karnataka ದಲ್ಲಿ ಹಾಸನ, ಮಂಡ್ಯ ಕಡೆಯವರಿಂದ ಭಾಳ ಜನ, ಬೆಂಗಳೂರು, ದೊಡ್ಡಬಳ್ಳಾಪುರ ಈ ಕಡೆ ಬಂದು ಭಾಳ ಅವರು ಮಾಲೆ ಹಾಕ್ಸಿದ ಮೇಲೆ ಭಾಳ ಸಂತೋಷವಾಗಿ ಅದಾರೆ. ಬಿಟ್ಟು ಈಗ ನಾವು ಈಗ ಒಂದು ನಾಲ್ಕು ವರ್ಷದಿಂದ ನಾವು ಈ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದೀವಿ. ಕಾರ್ಯದರ್ಶಿ ಆದಮೇಲೆ ನಾ ಪ್ರತಿ ವಾರನೂ ನಾವು ಮತ್ತು ನಮ್ಮ ಅರ್ಚಕರು ಒಂದು ಗಂಟೆ ಸತ್ಸಂಗ ಮಾಡ್ತಾಯಿದ್ದೀವಿ. ಮಾಡಿ ಅವರ ಯಾವ ರೀತಿ ಇದರಿಂದ ಮಾಲೆ ಹಾಕೋದ್ರಿಂದ ಅನುಕೂಲ ಆಕತಿ, ಬಿಡೋದ್ರಿಂದ ಯಾವ ರೀತಿ ಆಗ್ತತಿ, ಅವರು ಮತ್ತೆ ಹೋಗಿ ತಪ್ಪು ಮಾಡಿದಾಗ ಭಾಳ ಜನ ಅನುಭವಿಸಿದ್ದಾರೆ. ಅನುಭವಿಸಿ ಅವರ ಕಷ್ಟ ಅನುಭವಿಸಿ ರಾತ್ರಿ ಮಲಗಿದಾಗ ಕನಸಿನಲ್ಲಿ ದೇವ್ರು ಬರೋದು, ಹಾವು ಬರೋದು, ಅವ್ರಿಗೆಲ್ಲ ಕಾಟ ಕೊಡೋದು, ಈ ರೀತಿ ದೇವರು ಯಾವುದೋ ರೂಪದಲ್ಲಿ ಅವರಿಗೆ ತೊಂದರೆ ಮಾಡಿ ಮತ್ತೆ ಪುನಃ ಬಂದು ಮಾಲೆ ಹಾಕ್ಸೋಣ ಮಟ್ಟ ಬಿಡ್ತಾ ಇಲ್ಲ. ಕೆಲವರಿಗೆ ಬಂದು ಅವ್ರು ಕೆಲವರು ಗೊತ್ತಿಲ್ಲದೆ ಏನು ತಪ್ಪು ಮಾಡಿರ್ತಕ್ಕಂಥವ್ರು ಅವರು ಮಾನಸಿಕ ಅಸ್ತವ್ಯಸ್ತವಂಗೆ ಮಾಡೋದು, ಸ್ಟ್ರೋಕ್ ಹೊಡೆದಿರೋದು, ಕೆಲವರು ಸತ್ತೇ ಹೋಗಿದ್ದಾರೆ, ಕೆಲವ್ರಿಗೆ ಕೈ ಕಾಲಿಲ್ದಂಗೆ ಆಗಿ ಭಾಳ ಜನ ಅನುಭವಿಸಿದ್ದಾರೆ. ಅನುಭವಿಸಿದ್ಮೇಲೆ ಆಮೇಲೆ ನಾವು ಒಂದು ಎಂಬತ್ತು ಪರ್ಸೆಂಟ್ ಮದ್ಯಪಾನ ದುಶ್ಚಟಗಳಿಗೆ ಹಾಕಿದರೆ ಇನ್ನೊಂದು ಇಪ್ಪತ್ತು ಪರ್ಸೆಂಟು ಏನಪ್ಪ ಅಂದ್ರೆ ಅವರ ಕುಟುಂಬದ ಸಮಸ್ಯೆ ಏನಾಗಿರ್ಬೋದು, ಈಗ ಮಕ್ಕಳ ಸಮಸ್ಯೆ ಆಗಿರ್ಬೋದು, ಹೆಣ್ಮಕ್ಳಿಗೆ ಆಗಲಿ, ಆಮೇಲೆ ವಿದ್ಯಾಭ್ಯಾಸ ಸಮಸ್ಯೆ, ಒಂದು ಬಂಜೆತನದ ಸಮಸ್ಯೆ, ಮಕ್ಕಳ ಸಮಸ್ಯೆ, ಆಮೇಲೆ ಕೆಲವರು ಉದ್ಯೋಗದ್ದು, ಆರೋಗ್ಯ ಸಮಸ್ಯೆ, ಈ ರೀತಿ ಅನೇಕ ರೀತಿಯಲ್ಲಿ ಅವರು ಕೌಟುಂಬಿಕ ಏನಾರ ಸಮಸ್ಯೆ ಇದ್ದರೂ ಕೂಡ ಅವರಿಗೂ ಕೂಡ ಮಾಲೆ ಹಾಕ್ಸ್ತಿದ್ವಿ. ಅವರಿಗೂ ಕೂಡ ಸುಖಮವಾಗಿ ಎಲ್ಲ ತೊಂದರೆಯಿಂದ ಅನುಭವಿಸ್ತಿರೋರು ಇವತ್ತು ಚೆನ್ನಾಗಿ ಅವರು ಅನುಭವಿಸೋದು ಚೆನ್ನಾಗಿದ್ದಾರೆ. ಚೆನ್ನಾಗಿದ್ದು ಬಂದು ಇಲ್ಲಿ ಚೆನ್ನಾಗಾದ ಮೇಲೆ ಕೆಲವರು ಬಂದು ಪ್ರಸಾದಕ್ಕೆ ನಾವು ಒಳ್ಳೇದಾಗೈತೆ ಅಂತಂದೇಳಿ ಪ್ರಸಾದ ಮಾಡಿಸ್ತಿದ್ದಾರೆ. ಕೆಲವರು ವಾರ ನಮ್ಮಲ್ಲಿ ಪ್ರತಿ ವಾರನೂ ಒಂದು ಸಾವಿರ ಒಂದೂವರೆ ಸಾವಿರ ಜನಕ್ಕೆ ಪ್ರಸಾದ ಮಾಡಿಸ್ತಿದ್ದೀವಿ. ಅದರಲ್ಲಿ ಕೆಲವರು ಭಕ್ತಾದಿಗಳು ಮಾಡಿಸಿದರೆ, ಭಕ್ತಾದಿಗಳು ಮಾಡಿಸಿಲ್ಲ ಟೈಮ್ನಲ್ಲಿ ನಾವು ದೇವಸ್ಥಾನ ಟ್ರಸ್ಟಿನ ವತಿಯಿಂದ ನಾವು ಮಾಡಿಸ್ತಾ ಇದ್ದೀವಿ. ಈ ದೇವಸ್ಥಾನ ಟ್ರಸ್ಟ್ನಿಂದ ನಾವು ಈ ಬಂದಿರತಕ್ಕಂಥ ಹಣವನ್ನು ನಾವು ಒಂದು ಒಳ್ಳೆಯ ಕಾರ್ಯಗಳಿಗೆ, ಸಮುದಾಯ ಭವನಕ್ಕಾಗಲಿ, ಒಂದು ಬೇರೆ ಸ ದೇವಸ್ಥಾನಗಳಿಗೆ ಎಣ್ಣೆ ಆಗಲಿ, ದೀಪ ಅವರಿಗೆ ಪೂಜೆಯರಪ್ಪರಿಗೆ, ಆಮೇಲೆ ಕೆಲವೊಂದೊಂದು ಎರಡು ಮೂರು ದೇವಸ್ಥಾನ ಕಟ್ಟಿದ್ದೀವಿ. ಈ ರೀತಿ ಈ ಟ್ರಸ್ಟನ್ನು ಮಾಡಿಕೊಂಡು ಒಂದು ಜೀರ್ಣೋದ್ಧಾರ ಮಾಡ್ತಾಯಿದ್ದೀವಿ.
ಇವೇನಿವೆಲ್ಲ ಇದೆಲ್ಲ?
ಇವು ಎಲ್ಲ ಒಂದು ದೇವರವು ಒಂದು ಅದು ಒಂದು ಸ್ಫಟಿಕ ಮಾಲೆ ಅಂತಂದೇಳಿ, ಇದು ಕೈಗೆ ದಾರ ಕಟ್ಟೋದು, ಅದು ರುದ್ರಾಕ್ಷಿ ಇದೆ ಅಂತ ಹೇಳಿ, ಇದು ಗಂಧ, ಗಂಧವನ್ನು ಕೊಡ್ತಾ ಇದ್ದೀವಿ. ಆಮೇಲೆ ಇದು ದೇವರ ಇರೋ ಒಂದು ಕೀ ಚೈನ್ ಇರಲಿ ಅಂತಂದು ದೇವರ ಇರೋದನ್ನು ತ್ರಿಮೂರ್ತಿ ಲಿಂಗ ಇರೋದನ್ನು ಮಾಡಿಸ್ತಾ ಇದ್ದೀವಿ. ಇವೆಲ್ಲ ಒಂದು ದೇವ್ರದ್ದು ಏನಪ್ಪ ಒಂದು ಆಶೀರ್ವಾದ ಇರಲಿ ಅನ್ನೋಕ್ಕೋಸ್ಕರ ಇವನ್ನೆಲ್ಲ ಮಾಡ್ತಾ ಇದ್ದೀವಿ. davanagere ತಾಲೂಕು, davanagere ಡಿಸ್ಟಿಕ್ಕು, ಇದು davanagere ಟು ಚನ್ನಗಿರಿ ಹೋಗೋ ಮೇನ್ ರೋಡ್ನಲ್ಲಿ ಎರಡು ಕಿಲೋಮೀಟ್ರ್ ಒಳಗೆ ಬರಬೇಕು. ಹದಿನೈದು ಕಿಲೋಮೀಟ್ರ್ ಅದಡಿ ದಾಟಿ ಕೆರೆ ದಾಟಿ ಮೇಲೆ ಎರಡು ಕಿಲೋಮೀಟ್ರ್ ಒಳಗೆ ಬರಬೇಕು. ಇದು ಇಲ್ಲಿ ಎಷ್ಟೋ ಜನ ನಮಗೆ ಭಾನುವಾರ ಮಾ ಸೋಮವಾರ ನಾವು ಮಾಲೆ ಹಾಕ್ಸತ್ತೀವಲ್ಲ, ಆವಾಗ ಭಾನುವಾರ ಬಂದು ಇಲ್ಲಿ ಉಳ್ಕೊಳ್ತಾರೆ. ಅವರಿಗೆ ಪ್ರಸಾದ ವ್ಯವಸ್ಥೆ ರಾತ್ರಿನೂ ಕೂಡ ಮಾಡ್ತೀವಿ. ಅವ್ರಿಗೆ ಬಂದಿರೋ ಸತ್ಯ ಬಂದು ಉಳ್ಕೊಂಡಿರ್ತಕ್ಕಂಥ ರಾತ್ರಿ ಒಂದು ಐವತ್ತು ನೂರು ಜನ ಉಳ್ಕೊಂತಾರೆ, ಅವರಿಗೆ ಪ್ರಸಾದ ವ್ಯವಸ್ಥೆ.
ಊರ ಹೆಸರು? ಊರು ಊರು ಊರು
ಊರ ಹೆಸರು ಕೈದಾಳೆ ಅಂತ ಹೇಳಿ.
ಹಾಂ.
ಹಾಂ, davanagere ಹದಿನೈದು ಕಿಲೋಮೀಟ್ರು, ಚನ್ನಗಿರಿ davanagere ಟು ಚನ್ನಗಿರಿ ಮಧ್ಯದಲ್ಲಿ ಕೆರೆ, ಅದಡಿ ಕೆರೆ ದಾಟಿ ಮೇಲೆ ಎರಡು ಕಿಲೋಮೀಟ್ರ್ ಒಳಗೆ ಬರಬೇಕು.
ಸೊ ಇವಾಗ ನಾವು ಇಲ್ಲಿ ಜಾಂಬುಮಣಿ ಅಂತ ಅವರು ಈ ದೇವಸ್ಥಾನ ಕಾರ್ಯದರ್ಶರು. ಸೊ ಅವ್ರ ಹತ್ರ ಮಾತಾಡಿದೆ, ಅವರೆಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ ಕೊಟ್ಟರು, ಏನೇನು ಹಿಸ್ಟ್ರಿ ಏನೇನು ಆಗುತ್ತೆ ಪ್ರತಿಯೊಂದು. ಸೊ ನಿಮಗೆ ನೋಡೋರು ಕೂಡ ಹೆಲ್ಪ್ ಆಗಲಿ ಅಂತ ಅವ್ರ ಕೈಲಿ ಮಾತಾಡಿಸ್ದೆ. ಬನ್ನಿ ನೋಡೋಣ.
ಆಯ್ತು, ನಮ್ಮ ಹೆಸರು ಬಂದ್ಬಿಟ್ಟು ಶಿವಪ್ಪ ಅಂತ. ನಾನು ಆಂಧ್ರ ಪ್ರದೇಶದಿಂದ ಬಂದಿದ್ದೆ. ನನಗೆ ಒಂದು ಸಾರಿ ಎರಡು ಸಾರಿ ಬಂದಿದ್ದೆ, ತುಂಬ ಒಳ್ಳೆಯದಾಗಿತ್ತು. ಮತ್ತು ಹೋಗ್ಬೇಕಂತಂದು ಒಂದು ಮನಸ್ಸಲ್ಲಿ ನೆಮ್ಮದಿ, ನಿಜವಾಗ್ಲೂ ಕುಡಿಯೋದು ಬಿಟ್ಬಿಟ್ಟು ಒಂದು ನೆಮ್ಮದಿ ಇತ್ತು. ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೀನಿ.
ಹ್ಞೂ
ಇನ್ನು ಒಳ್ಳೆಯದಾಯಿತು, ಮಾಲೆ ಹಾಕ್ಸ್ಕೊಂಡಿದ್ದೀನಿ.
ಹ್ಞೂ
ಊರು ಬೈ ಅಲ್ಲಿಂದ ಬೈಕ್ ತಗೊಂಬಂದಿದ್ದೆ ಬೈಕ್ ತಗೊಂಬಂದಿದ್ದೆ.
ಹಾಂ ಹಾಂ ಹಾಂ
ಆಯ್ತು, ಇನ್ನು ಹೋಗ್ತೀವಿ ಊರಿಗೆ.
ಹಾಂ
ಆ ದೇವ್ರು ನಮಗೆ ಎಲ್ಲದು ಒಳ್ಳೇದು ಮಾಡ್ತಾನೆ.
ಹೌದಾ?
ಅದು ಹಾಗೆ.
ಸೊ ನೀವೆಷ್ಟು ಯಾವಾಗಿಂದ ಬರ್ತಾ ಇದ್ದೀರಾ?
ನಾವು ಬಂದುಬಿಟ್ಟು ಒಂದು ವರ್ಷ ಆಯಿತು, ಒಂದೂವರೆ ವರ್ಷ.
ಒಂದು ವರ್ಷ ಆಯಿತು. ಇವಾಗ ಬಿಟ್ಟಿದ್ದೀರಾ?
ಹೀಗೆ ಒಂದು ಈ ಒಂದು ಹದಿನೈದು ದಿವಸ ಆಯಿತು.
ಹಾಂ ಹಾಂ
ಹದಿನೈದು ದಿವಸದಿಂದ ಫುಲ್ ಇದಿತ್ತು.
ಹಾಂ
ಈಗೆಲ್ಲ ಬಿಟ್ಟಾಕ್ಬೇಕಂತ ದೇವರಿಂದ ಒಂದು ನಂಬಿಕೆ.
ಹಾಂ
ಆಗ ಅದಕ್ಕೆ ಮುಂಚೆ ಬಿಟ್ಟಿದ್ದೆ, ಈಗ ಒಳ್ಳೆ ಎಲ್ಲ ಇದಾಗೈತೆ.
ಹಾಂ ಹಾಂ ಹೌದಾ?
ಆಯ್ತು, ಇವತ್ತೇ ಲಾಸ್ಟ್ ಇನ್ನು ಮತ್ತೆ ಮುಟ್ಟಲ್ಲ.
ಮತ್ತೆ ಮುಟ್ಟಲ್ಲ. ಇವಾಗ ಮುಟ್ಟಿದ್ರೆ ಏನು ಮಾಡುತ್ತೆ ದೇವರು ನಿಮಗೆ?
ತುಂಬ ಕಾಟ ಮನಸ್ಸಿಗೆಲ್ಲ, ತುಂಬ ಕಾಟ.
ಕಾಟ ಕೊಡ್ತಾರೆ. ಹಾಂ ಹಾಂ
ಮನಸ್ಸೊಳಗೆ ನೆಮ್ಮದಿ ಇರೋದಿಲ್ಲ, ಏನೂ ಇರೋದಿಲ್ಲ.
ಹಾಂ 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 ಹಾಂ
ಏ ಅದಕ್ಕೋಸ್ಕರ ನಾವು ಏನು ನಂಬ್ಕೊಂಡಿರ್ತೀವಿ ನಮ್ಮ ದೇವ್ರನ್ನ, ಅದಕ್ಕಿಂತ ತುಂಬ ಹೆಚ್ಚಾಗೆ ಕಾಟ ಕೊಡ್ತಾನೆ.
ಹಾಂ ಹಾಂ ಹಾಂ
ಆಯಿತು, ಒಂದು ಸಾರಿ ನಂಬಿ ಬಿಟ್ಟು ಬಿಟ್ಟರೆ ಎಲ್ಲ ಒಳ್ಳೇದು ಮಾಡ್ತಾನೆ. ಅದು
ಏನೇನು ಹಾಕ್ತಾರೆ ಇವಾಗ ನಿಮಗೆ?
ನಮಗೆ ಈ ಶಾಲು ಹಾಕ್ತಾರೆ, ಈ ಗಂಧ ಇದೆಲ್ಲ ಇಡ್ತಾರೆ, ಮತ್ತು ಈ ತುಳಸಿ ಮಾಲೆ ಹಾಕ್ತಾರೆ.
ಹಾಂ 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 ಹಾಂ
ಕೈ ಕಂಕಳ
ಹಾಂ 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 ಈ ತುಳಸಿ ಮಾಲೆ ಹಾಕ್ತಾರೆ.
ಹಾಗೆ ಮಾತಾಡಿ. ಹಾಂ ಹಾಂ
ಮತ್ತು ಸರ್ ಹಾಂ ಈ ಕೈಗೆ ಕಂಕಣ ಕಟ್ತಾರೆ.
ಕೈಗೆ ಕಂಕಳ ಕಟ್ಟ ಕೈಗೆ ಕಂಕಳ ಹಾಕಿ.
ಹಾಂ ಹಾಂ ಹಾಂ
ಅದರಿಂದ ಎಲ್ಲ ಒಳ್ಳೇದಾಗ್ತದೆ ನಮಗೆ ಹಂಗೆ.
ಹೌದಾ? ಸೊ ಗೈಸ್, ಇವಾಗ ಇದು ಪ್ರೊಸೀಜರ್ ಯಾವ ಥರ ನಡೆಯುತ್ತೆ, ಇಲ್ಲಿ ಬಂದವರು ಹೊಸದಾಗಿ ಬಂದಿರೋ ಮಾಲೆ ಯಾವ ಥರ ಹಾಕ್ತಾರೆ, ಅದ್ರದ್ದು ವಿಡಿಯೋ ಇವಾಗ ಮಾಡ್ತಿದ್ದೀನಿ. ಇವಾಗ ಬಂದಿದ್ದಾರಂತೆ. ಸೊ ಬನ್ನಿ, ಅದು ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂತ ನಾನು ತೋರಿಸ್ತೀನಿ.